ಮುಖ್ಯವಾಗಿ ಏನಾಗಿದೆ ಅಂತಂದ್ರೆ, ಇವತ್ತು ಲೋಕಾಯುಕ್ತ ವರದಿ ಸಲ್ಲಿಕೆ ಆಗತ್ತಂತೆ ಮುಖ್ಯಮಂತ್ರಿಗಳ ಮೂಡ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ. ಇದು ಒಂದೇ ಬಾಕಿ ಇರೋದು. ಇದರಲ್ಲಿ ಏನಾದರೂ ಕ್ಲೀನ್ ಚಿಟ್ ಮುಖ್ಯಮಂತ್ರಿಗಳಿಗೆ ಸಿಕ್ಕಿಬಿಟ್ರೆ ಒಡ್ರಿ ಹಲಿಗೆ.
<laughs> ಹೌದು, ಹೊಡಿರಿ ಹಲಿಗೆ ನಮ್ ಕಡೆ ಫೇಮಸ್ ಫುಲ್.
ಹೌದು, ಬಹಳ ಫೇಮಸ್. ನಮ್ಮಲ್ಲಿ ರವೀಂದ್ರ ಬುದ್ಧಿ ಬಹಳ ಫೇಮಸ್ ಮಾಡಿದ್ರು ಅದನ್ನು ಮೊದಲು. ಸೊ ಹೊಡಿರಿ ಹಲಗಿ, ಸೊ ಬಹಳ ಫೇಮಸ್ ಆಗ್ಬಿಡ್ತದೆ. ಸೊ ಇವತ್ತೇನಾದ್ರೂ ಕ್ಲಾರಿಟಿ ಸಿಕ್ಬಿಟ್ರೆ Siddaramaiah ಫ್ಯಾನ್ಸ್ ಫುಲ್ ಜಿಂಗ್ಚಾಕ್ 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 ಫುಲ್ ಡ್ಯಾನ್ಸ್ ಮಾಡ್ಬೋದು. ಓಕೆ, ನೋಡೋಣ ಏನಾಗಿದೆ ಅಂತೇಳಿ. ಬಹುತೇಕ ಲೋಕ, ಯಾಕಂದ್ರೆ C B I ಕೊಡೋದಿಲ್ಲ ಅಂತ ಹೇಳಿದ್ದಾರೆ. ಸೊ ಇರುವಂತ ಒಂದು ತನಿಖಾ ವರದಿ ಇದೊಂದೇ ಲೋಕಾಯುಕ್ತ, ಇದು ಕೂಡ ಹೈಕೋರ್ಟ್ ಕೊಟ್ಟಿರುವಂತದ್ದು.
If suppose ಅವ್ರು ದೋಷಿ ಅಂತ ಆದ್ರೂ ಕೂಡ, ಸಮಸ್ಯೆಗಳಿದೆ ಅಂತ ಆದ್ರೂ ಕೂಡ ಮತ್ತೊಂದ್ ಸಾರಿ ಬೇರೆ ತರ ರಿಲೀಫ್ ಇದೆ ಅವ್ರಿಗೆ, ತನಿಖೆ ಮುಂದುವರೆದ್ರು ಕೂಡ ಲೋಕಾಯುಕ್ತದಲ್ಲಿ.
ಹೆಂಗೆ ಹೆಂಗೆ
ಈಗ ಹದಿನೇಳು ಎ ಅಡಿಯಲ್ಲಿ ಏನೋ ತನಿಖೆ ಆಗಿದೆ ಅಂತ, ಹತ್ತೊಂಬತ್ತು ಎ ಅಡಿಯಲ್ಲಿ ತನಿಖೆ ಮಾಡಕ್ ಅವಕಾಶ ಕೊಡಿ ಅಂತ ಮತ್ತೆ ಲೋಕಾಯುಕ್ತ ಕೇಳುತ್ತೆ.
ಹ್ಮ್
ಮತ್ತೆ ಸುದೀರ್ಘ ತನಿಖೆ ಆಗುತ್ತೆ, ನಂತರ ಚಾರ್ಜ್ ಶೀಟ್ ಸಲ್ಲಿಕೆ ಆಗುತ್ತೆ, ಆ ನಂತರ ಟ್ರಯಲ್ ನಡೆಯುತ್ತೆ. ಅಷ್ಟೊತ್ತಿಗೆ ಮೋಸ್ಟ್ಲಿ cm siddaramaiah ಅಧಿಕಾರದಿಂದ ಕೆಳಗಿಳಿದಿರಬಹುದು ಅಂತ.
ಓ ಹಾಗೆ. ಈಗ ಒಮ್ಮೊಮ್ಮೆ ಹೆಂಗೆ ಅಂತಂದ್ರೆ, ಮತ್ತೆ ಶುರುವಿಂದ ಈಗ ಎಸ್ ಎಲ್ ಸಿ ಎಕ್ಸಾಮ್ ಬರೀಬೇಕು ಅಂತಂದ್ರೆ ಈ ಈ ತರ ಹೇಳ್ದಂಗೆ ಇವರು.
ಹಾ
ಈಗ ಒಂದು ವೇಳೆ ಅದಕ್ಕೆ ದೋಷಿ ಅನ್ನೋ ರೀತಿಯಲ್ಲಿ ಕೊಟ್ಟರು ಕೂಡ ಮತ್ತೊಂದು ಅವಕಾಶ ಇರುತ್ತೆ.
ಹಾ
ಹಾ, ನೀವು ಎಸ್ ಎಲ್ ಸಿ ಎಕ್ಸಾಮ್ ಬರೀರಿ. ಆ ಎಸ್ ಎಲ್ ಸಿ ಎಕ್ಸಾಮ್ ಹೆಂಗೆ ಬರೆಯೋದು ಅಂದ್ರೆ, ಯು ಕೆ ಜಿಗೆ ಹೋಗಬೇಕು, L K G, U K G, ಒಂದನೇ ಕ್ಲಾಸು, ಎರಡನೇ ಕ್ಲಾಸು, ಇಷ್ಟೆಲ್ಲ ಆದಾಗ ಅವರು ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿರ್ತಾರೆ.
ಹೌದು, ಆ ತರ ಇಳದೆ ಬಿಟ್ಟಿರ್ತಾರೆ.
ಯಾರಿಗೂ ಇದರ ಬಗ್ಗೆ ಸಮಸ್ಯೆಗಳಾಗಲ್ಲ. ಇದರ ಜೊತೆಗೆ ಮೈಸೂರಿನ ಉದಯಗಿರಿ ವಿಚಾರ ಏನು ಅದರ ಬಗ್ಗೆ ಕೂಡ ಹೇಳ್ತೀನಿ. ಬಾ ಆದರೆ ಇನ್ನೊಂದು, ಕಳೆದ ಆರು ದಿನದಲ್ಲಿ ನಾಲ್ಕು ಲಕ್ಷಕ್ಕೂ ಅಧಿಕ ಜನ ಮೆಟ್ರೋದಲ್ಲಿ ಹೋಗೋದನ್ನ ಕ್ಯಾನ್ಸಲ್ ಮಾಡಿದ್ದಾರಂತೆ. ಆರು ದಿನದಲ್ಲಿ ನಾಲ್ಕು ಲಕ್ಷ ಜನ ಮೆಟ್ರೋದಲ್ಲಿ ಹೋಗ್ತಾ ಇಲ್ಲ. ನಮಗೆ ಗ್ಯಾರಂಟಿ ಬೇಡ, ಏನು ಬೇಡ, ಮೆಟ್ರೋ ದರ ಕಡಿಮೆ ಮಾಡಿ ಅಂತೇಳಿ ಮಾತಾಡಿದರೆ. ಬನ್ನಿ ಇದರ ಬಗ್ಗೆ ಹೆಡ್ಲೈನ್ಸ್ ನೋಡೋಣ. ಮೊದಲಿಗೆ, ಕಾಕಿಗೆ ಚಳ್ಳೆ ಹಣ್ಣು ತಿನ್ನಿಸಿದ್ರ ಉದಯಗಿರಿ ಪುಂಡರು, ಮೈಸೂರಿನಿಂದ ಪರಾರಿ ಆದ್ರ ಉಡಾಳರು, ಯಾರದ್ದೋ ಒತ್ತಡಕ್ಕೆ ಕೈ ಚೆಲ್ಲಿದ್ರ ಪೊಲೀಸರು.
siddaramaiah ಕುಟುಂಬಕ್ಕೆ ಮೂಡ ಉರುಳು, ಲೋಕ ರಿಪೋರ್ಟ್ನಲ್ಲಿ ಅಡಗಿದೆ ಭವಿಷ್ಯ. ಕ್ಲೀನ್ ಚೀಟ್ ನೀಡಿದ್ರೆ ಸಿಎಂಗೆ ಬಿಗ್ ರಿಲೀಫ್.
ನಮಗೆ ಗ್ಯಾರಂಟಿ ಬೇಡ, ಟಿಕೆಟ್ ದರ ಇಳಿಸಿ. ಮೆಟ್ರೋ ವಿರುದ್ಧ ಪ್ರಯಾಣಿಕರ ಕದನ. ಆರು ದಿನದಲ್ಲಿ ನಾಲ್ಕು ಲಕ್ಷಕ್ಕೂ ಅಧಿಕ ಜನ ಕಳಕೊಂಡ ಮೆಟ್ರೋ.
ಮೈಸೂರಿನಲ್ಲಿ ಒಂದೇ ಕುಟುಂಬದ ನಾಲ್ವರ ದುರಂತ ಅಂತ್ಯ. ಪತ್ನಿ ಮಕ್ಕಳಿಗೆ ವಿಷ ನೀಡಿ ಕೊಲೆ ಮಾಡಿದ್ನ ಚೇತನ್. ವಿಶ್ವೇಶ್ವರಯ್ಯ ನಗರದಲ್ಲಿ ದಾರುಣ ಘಟನೆ.
ಬೇಸಿಗೆಗೂ ಮೊದಲೇ ಜೀವಜಲಕ್ಕೆ ಹಾಹಾಕಾರ. ಪಾವಗಡದಲ್ಲಿ ಬಿಂದಿಗೆ ನೀರಿಗೂ ಟ್ರ್ಯಾಕ್ಟರ್ನಲ್ಲಿ ಸಂಚಾರ. ಕಣ್ಣಿದ್ದು ಕುರುಡಾದ ಅಧಿಕಾರಿ ವರ್ಗ. ಬೇಡ.
ಏನ್ ಪ್ರಾಬ್ಲಮ್ ಇಲ್ಲ ಏರಿಯಾದಲ್ಲಿ? ಏನ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್? ಏನೆಲ್ಲ ಪ್ರಾಬ್ಲಮ್ ಐತಿಲ್ಲ ಹೇಳಿ.
ಏನ್ರಿ ನಿಮ್ ಪ್ರಾಬ್ಲಮ್, ಏನ್ ನಿಮ್ ಪ್ರಾಬ್ಲಮ್ ಅಂತ ಹೇಳಿ ಯಾರಪ್ಪ ನಗರಕ್ಕೆ, ಗಾಂಧಿನಗರ, ದಾಸರಹಳ್ಳಿ, ರಾಜರಾಜೇಶ್ವರಿ ನಗರ, ಚಾಮರಾಜಪೇಟೆ, ಹುಬ್ಬಳ್ಳಿ ಚೆನ್ನಮ್ಮ ವೃತ್ತದ mysore ಇಗೆ ಬಂದಿರೋದು. ಬ್ಯಾಡಗಿ ತಾಲೂಕಿಗೆ ನಾವು ಬಂದಿವ್ರಿ. ಸರ್ ಹೇಳಿ ಸರ್, ಏನ್ ಪ್ರಾಬ್ಲಮ್? ನಿಮ್ ಎಮ್ ಎಲ್ ಎ ಹೆಂಗೆ? ಏನೆಲ್ಲ ಸಮಸ್ಯೆಗಳು, ಏನ್ ಕಥೆ ಇಲ್ಲಿ? ಬಂತ ಗೃಹಲಕ್ಷ್ಮಿ ಬಂತ?
ಯಾಯಪ್ಪ ಯಾವತ್ತು ಬಂದಿಲ್ಲ.
ಟೂ ಮಂತ್ಸ್ ಇಂದ ನೀರಿಲ್ಲ. ಟ್ಯಾಂಕರ್ ಬರ್ಬೇಕಾದ್ರೆ ರೋಡ್ ಸರಿ ಇಲ್ಲ ಅಂತ.
ಯಾರ ಹತ್ರ ಹೋಗಿ ಹೇಳೋದಕ್ಕೆ ನಮ್ಗೆ ಯಾರು ಇಲ್ಲ ಇಲ್ಲಿ.
ಕಿತ್ತೋದ್ರೆ ಏನು ಅಲ್ಲ ಹಾಳಾಗೋದ್ರು ಇದು ಯಾರು ನೋಡರೇ ಗತಿ ಇಲ್ಲ.
ನಾವಿದ್ದೀವಿ ನಾವಿದ್ದೀವಿ ಅಂತಾರೆ, ಇವಾಗ ಯಾರು?
ಎಮ್ ಎಲ್ ಎ ಮಗ ಒಂದ್ ದಿವಸಾನು ಬಂದಿಲ್ಲ.
ಫುಲ್ ಸ್ಟ್ಯಾಂಡರ್ಡ್ ಲಕ್ಸುರಿಯಸ್ ಬೆಡ್ರೂಮ್ ಐತ್ರಿ ಅದು. Taj West End, Radisson Blu. Meeting ನಿಮ್ದು ಮೀಟಿಂಗ್ ಇಲ್ಲಿ ಮಾಡ್ರಿ.
ಇಷ್ಟು ವರ್ಷ ಆಯ್ತು, ಇದಕ್ಕೆಲ್ಲ ಯಾರು ಸರ್ ಜವಾಬ್ದಾರಿ?
ಎರಡ್ ಸಾವಿರ ರೂಪಾಯಿ.
ಬ್ಯಾಂಕ್ ಹೋಗ್ತೀನಿ ಬರ್ತಾ ಇದ್ದೀನಿ, ಹೋಗ್ತೀನಿ ಬರ್ತಾ ಇದ್ದೀನಿ.
ಬ್ಯಾಂಕಿಗೆ ಹೋಗ್ತೀರಿ ಬರ್ತೀರಿ ಹೋಗ್ತೀರಿ ಬರ್ತೀರಿ, ಎರಡ್ ಸಾವಿರ ಮಾತ್ರ ಬರ್ತಾ ಇಲ್ಲ.
ಎರಡ್ ಸಾವಿರ ನಂದೇ ಹೊಂಟೋಯ್ತು.
ಚೂರು ನಿಲ್ಲ ಮೇಲೆ, ನೀ ಭಾರಿ ಐಟ್ ಆದಲ್ಲ ಮಾರ. ಈಗ
ಮೇಡಮ್ ಬರಲ್ಲ ಕಣ್ರಿ ಸರ್.
ರಾತ್ರಿ ಒಂದ್ ಗಂಟೆವರೆಗೂ ಎಣ್ಣೆ ಅಂಗಡಿ ತೆಗಿಬೇಕಂತ. ಬೆಳಗ್ಗೆ ನಾಲ್ಕು ಗಂಟೆವರೆಗೂ ತೆಗಿಬೋದಲ್ಲ.
ನಮ್ಗೆ ಯಾರು ಇಲ್ಲ,
ಮಗನೂ ನೋಡಲ್ಲ, ಯಾರು ನೋಡಲ್ಲ.
ನಾನು ಒಬ್ಬಳು ನೋಡ್ಕೊಂತೀರಜ್ಜ.
ಮೊಮ್ಮಕ್ಕಳಿಗೆ ಅಮ್ಮ ಅಪ್ಪ ಇಲ್ಲ, ಅವರು ನೋಡ್ಬೇಕು. ಬದುಕ್ತಾ ಇದೀವಿ, ದೇವ್ರು ಬಿಟ್ಟಂಗೆ ಆಗುತ್ತೆ, ದೇವ್ರು ಬಿಟ್ಟಂಗೆ ಆಗುತ್ತೆ.